ನಾವೆಲ್ಲರೂ ಸಮಯದ ಹಿಂದೆ ಓಡ್ತಾನೇ ಇರ್ತೀವಿ ಅಲ್ವಾ? ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ ಅಯ್ಯೋ ಟೈಮ್ ಆಯ್ತು, ಟೈಮ್ ಇಲ್ಲ ಅಂತ ಒದ್ದಾಡ್ತೀವಿ. ಆದರೆ ಒಂದು ಕ್ಷಣ ನಿಂತು ಯೋಚನೆ ಮಾಡಿ, ನಾವು ಇಷ್ಟೊಂದು ಬೆಲೆ ಕೊಡುವ ಈ ಕಾಲ ಅನ್ನೋದೇ ಒಂದು ದೊಡ್ಡ ಭ್ರಮೆಯಾಗಿದ್ರೆ, ಅದು ನಿಜವಾಗಿಯೂ ಇಲ್ಲ ಅಂದ್ರೆ ನಮ್ಮ ಬದುಕಿನ ಅರ್ಥವೇನು? ಹೌದು, ಇವತ್ತು ನಾವು ಹುಡುಕ್ಲಿರೋದು ಇದೇ ಪ್ರಶ್ನೆಗೆ ಉತ್ತರ. ಕಾಲ ಅನ್ನೋದು ಈ ಬ್ರಹ್ಮಾಂಡದ ಒಂದು ನಿಯಮನ ಅಥವಾ ನಮ್ಮ ಮೆದುಳು ನಮಗೋಸ್ಕರನೇ ಸೃಷ್ಟಿ ಮಾಡ್ಕೊಂಡಿರೋ ಒಂದು ಅದ್ಭುತವಾದ ಇಲ್ಯೂಷನ್ನ? ಈ ಪ್ರಶ್ನೆಗೆ ಸಿಗೋ ಉತ್ತರ ನಾವು ವಾಸ್ತವವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಡ್ಬೋದು. ಸಾಮಾನ್ಯವಾಗಿ ನಮ್ಗೆಲ್ಲರಿಗೂ ಅನ್ಸೋದು ಕಾಲ ಒಂದು ನದಿ ಇದ್ದಾಗೆ ಅಂತ. ಭೂತಕಾಲದಿಂದ ಶುರುವಾಗಿ ವರ್ತಮಾನದ ಮೂಲಕ ಭವಿಷ್ಯದ ಕಡೆಗೆ ನಿರಂತರವಾಗಿ ಹರಿತಾನೇ ಇರುತ್ತೆ. ಆದ್ರೆ ಆಧುನಿಕ ಭೌತಶಾಸ್ತ್ರ ಹೇಳೋದೇ ಬೇರೆ. ಅದು ಹೇಳುತ್ತೆ, ಈ ಹರಿವು ಅನ್ನೋದೇ ಸುಳ್ಳು, ಅದು ಕೇವಲ ನಮ್ಮ ಮನ್ಸು ಕಟ್ಕೊಂಡಿರೋ ಒಂದು ಕಲ್ಪನೆ ಅಂತ. ನಮ್ಮ ಅನುಭವಕ್ಕೂ ವಿಜ್ಞಾನಕ್ಕೂ ಇರೋ ಈ ದೊಡ್ಡ ವ್ಯತ್ಯಾಸವೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಹಾಗಾದ್ರೆ ಈ ಕಾಲದ ಭ್ರಮೆ ಅನ್ನೋದು ನಿಜಕ್ಕೂ ಏನಿದು? ಅದು ಹೇಗೆ ಕೆಲಸ ಮಾಡುತ್ತೆ? ಯೋಚನೆ ಮಾಡಿ ನೋಡಿ, ನಾವು ನಿಜವಾಗಿ ಅನುಭವಿಸೋದು ಈ ಕ್ಷಣವನ್ನ ಮಾತ್ರ ಅಲ್ವಾ? ಭೂತಕಾಲ ಅನ್ನೋದು ಕೇವಲ ಒಂದು ನೆನಪು, ಭವಿಷ್ಯ ಅನ್ನೋದು ಕೇವಲ ಒಂದು ಕಲ್ಪನೆ. ನಮ್ಮ ಇಡೀ ಅಸ್ತಿತ್ವವೇ ವರ್ತಮಾನ ಅನ್ನೋ ಒಂದು ಸಣ್ಣ ಪಾಯಿಂಟ್ನಲ್ಲಿ ಅಡಗಿದೆ. ಇದಕ್ಕೆ ಒಂದು ಸೂಪರ್ ಎಕ್ಸಾಂಪಲ್ ಬೇಕಾ? ರಾತ್ರಿ ಹೊತ್ತು ಆಕಾಶ ನೋಡಿ. ನಾವು ನೋಡೋ ನಕ್ಷತ್ರಗಳ ಬೆಳಕು ನಮ್ಮ ಕಣ್ಣಿಗೆ ಬಂದು ತಲುಪೋಕೆ ಲಕ್ಷಾಂತರ ವರ್ಷಗಳೇ ಆಗಿರಬಹುದು. ಅಂದ್ರೆ ನಾವು ನೋಡ್ತಾ ಇರೋದು ಆ ನಕ್ಷತ್ರದ ಇವತ್ತಿನ ಸ್ಥಿತಿಯನ್ನಲ್ಲ, ಅದರ ಭೂತಕಾಲವನ್ನ. ನಾವು ಈಗ ಅಂತ ಅಂದುಕೊಳ್ಳೋದೇ ನಿಜವಾಗ್ಲೂ ಭೂತಕಾಲದ ಘಟನೆಗಳ ಒಂದು ಮೊಸೈಕ್ ಇದ್ದ ಹಾಗೆ. ಕಾಲದ ಬಗ್ಗೆ ನಮಗಿದ್ದ ಈ ಎಲ್ಲಾ ಸಾಮಾನ್ಯ ನಂಬಿಕೆಗಳನ್ನ ಸಂಪೂರ್ಣವಾಗಿ ಬುಡಮೇಲು ಮಾಡಿದ ಕೀರ್ತಿ ಒಬ್ರಿಗೇ ಸಲ್ಲಬೇಕು. ಯಾರ್ಗೊತ್ತಾ? ಬೇರೆ ಯಾರೂ ಅಲ್ಲ, ಆಲ್ಬರ್ಟ್ ಐನ್ಸ್ಟೈನ್. ಅವರ ಸಿದ್ಧಾಂತಗಳು ಕಾಲ ಅನ್ನೋದು ಎಲ್ರಿಗೂ ಒಂದೇ ರೀತಿ ಇರಲ್ಲ, ಅದೊಂದು ವಿಚಿತ್ರವಾದ ಬಾಗುವಂತಹ ರಿಯಾಲಿಟಿ ಅಂತ ಜಗತ್ತಿಗೆ ತೋರ್ಸ್ಕೊಟ್ರು. ಅವರ ಒಂದು ಅದ್ಭುತ ಕಾನ್ಸೆಪ್ಟ್ ಅಂದ್ರೆ Time Dilation. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಇಡೀ ಬ್ರಹ್ಮಾಂಡಕ್ಕೆ ಒಂದೇ ಒಂದು ಗಡಿಯಾರ ಇಲ್ಲ. ನಾವು ಎಷ್ಟು ವೇಗವಾಗಿ ಚಲಿಸ್ತೀವಿ ಮತ್ತು ನಮ್ಮ ಸುತ್ತ ಎಷ್ಟು ಗುರುತ್ವಾಕರ್ಷಣೆ ಇದೆ ಅನ್ನೋದ್ರ ಮೇಲೆ ಪ್ರತಿಯೊಬ್ರಿಗೂ ಸಮಯ ಬೇರೆ ಬೇರೆ ಸ್ಪೀಡ್ನಲ್ಲಿ ಹೋಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಫೇಮಸ್ ಥಾಟ್ ಎಕ್ಸ್ಪೆರಿಮೆಂಟ್ ಇದೆ. ಅದನ್ನ ಅವಳಿ ವಿರೋಧಾಭಾಸ ಅಂತ ಕರೀತಾರೆ. ಕಥೆ ಶುರು ಆಗೋದು ಇಬ್ರು ಅವಳಿ ಜವಳಿ ಅಣ್ಣ ತಮ್ಮಂದಿರಿಂದ. ಅವರಿಬ್ರಲ್ಲಿ ಒಬ್ಬ ಆಸ್ಟ್ರೋನಾಟ್ ಆಗ್ತಾನೆ ಮತ್ತು ಬೆಳಕಿನ ವೇಗಕ್ಕೆ ಹತ್ರವಾಗಿ ಚಲಿಸೋ ಒಂದು ಸ್ಪೇಸ್ ಶಿಪ್ನಲ್ಲಿ ಬಾಹ್ಯಾಕಾಶಕ್ಕೆ ಹೋಗ್ತಾನೆ. ಇನ್ನೊಬ್ಬ ತಮ್ಮ ಭೂಮಿ ಮೇಲೆಯೇ ಉಳ್ಕೊಳ್ತಾನೆ. ಸ್ಪೇಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರೋ ತಮ್ಮನ್ಗೆ ಅವನ ವಾಚ್ ಪ್ರಕಾರ ಕೇವಲ ಒಂದೇ ಒಂದು ವರ್ಷ ಕಳೆದಾಗೆ ಅನ್ಸುತ್ತೆ. ಸರಿ, ವಾಪಸ್ ಭೂಮಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ತಾನೆ. ಆದ್ರೆ ಟ್ವಿಸ್ಟ್ ಇರೋದೇ ಇಲ್ಲಿ. ಅವನು ಭೂಮಿಗೆ ವಾಪಸ್ ಬಂದಾಗ ಇಲ್ಲೇ ಇದ್ದ ಅವನ ಅಣ್ಣನಿಗೆ ಹತ್ತು ವರ್ಷ ವಯಸ್ಸಾಗಿರುತ್ತೆ. ಶಾಕಿಂಗ್ ಅಲ್ವಾ? ವೇಗವಾಗಿ ಚಲಿಸಿದ ಅವನಿಗೆ ಕಾಲ ನಿಧಾನವಾಗಿತ್ತು. ಇದು ಏನ್ ಪ್ರೂವ್ ಮಾಡುತ್ತೆ ಅಂದ್ರೆ ಯೂನಿವರ್ಸ್ನಲ್ಲಿ ಒಂದೇ ಸಮಯ ಅಂತ ಇಲ್ಲವೇ ಇಲ್ಲ. ಪ್ರತಿಯೊಬ್ರಿಗೂ ಅವರದ್ದೇ ಆದ ಒಂದು ಸಮಯ ಇದೆ.
ಇದೇನೋ ಸುಮ್ನೆ ಕಥೆ ಅನ್ಕೋಬೇಡಿ, ಇದು ನಮ್ಮ ದಿನನಿತ್ಯದ ಲೈಫ್ನ ಭಾಗ. ನಾವು ಬಳಸೋ ಜಿಪಿಎಸ್ ಸ್ಯಾಟಲೈಟ್ಗಳು ತುಂಬಾ ವೇಗವಾಗಿ ಚಲಿಸೋದ್ರಿಂದ ಅವುಗಳಲ್ಲಿರೋ ಗಡಿಯಾರ ಭೂಮಿ ಮೇಲಿರೋ ಗಡಿಯಾರಕ್ಕಿಂತ ಸ್ವಲ್ಪ ಬೇಗ ಓಡುತ್ತೆ. ಪ್ರತಿದಿನ ಸೈಂಟಿಸ್ಟ್ಗಳು ಈ ವ್ಯತ್ಯಾಸವನ್ನ ಸರಿ ಮಾಡಿಲ್ಲ ಅಂದ್ರೆ ನಮ್ಮ ಗೂಗಲ್ ಮ್ಯಾಪ್ಸ್ ಒಂದೇ ದಿನದಲ್ಲಿ ಹತ್ತು ಕಿಲೋಮೀಟರ್ನಷ್ಟು ದಾರಿ ತಪ್ಪಿಸ್ಬಿಡುತ್ತಿತ್ತು. ಐನ್ಸ್ಟೈನ್ರ ಐಡಿಯಾಗಳು ನಮ್ಮನ್ನು ಇನ್ನೂ ಒಂದು ಹೆಜ್ಜೆ ಮುಂದೆ, ಇನ್ನೂ ಒಂದು ಮೈಂಡ್ ಬೆಂಡಿಂಗ್ ಐಡಿಯಾಗೆ ಕರ್ಕೊಂಡು ಹೋಗುತ್ತೆ. ಅದನ್ನ Block Universe ಥಿಯೋರಿ ಅಂತಾರೆ. ಈ ಥಿಯೋರಿ ಪ್ರಕಾರ ನಾವು ಅಂದ್ಕೊಂಡಿರೋ ಕಾಲದ ಹರಿವು ಅನ್ನೋದೇ ಒಂದು ಭ್ರಮೆ. ಈ ಥಿಯರಿ ಪ್ರಕಾರ ಭೂತ, ವರ್ತಮಾನ, ಭವಿಷ್ಯ ಅಂತ ಮೂರು ಬೇರೆ ಬೇರೆ ಕಾಲಗಳಿಲ್ಲ. ಎಲ್ಲವೂ ಒಂದೇ ಸರಿ ಒಟ್ಟಿಗೆ ಅಸ್ತಿತ್ವದಲ್ಲಿದೆ. ಕಾಲ ಹರಿಯೋದಿಲ್ಲ. ಬದಲಿಗೆ ಬ್ರಹ್ಮಾಂಡದ ಎಲ್ಲ ಘಟನೆಗಳು ಒಂದು ದೊಡ್ಡ ನಾಲ್ಕು ಆಯಾಮದ ಬ್ಲಾಕ್ನಲ್ಲಿ ಶಾಶ್ವತವಾಗಿ ಅಚ್ಚಾಗಿವೆ. ಇದು ಕೇಳೋಕೆ ಕನ್ಫ್ಯೂಸಿಂಗ್ ಅನಿಸ್ಬಹುದು. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಆನಲಾಜಿ ಬಳಸೋಣ. ಇಡೀ ಬ್ರಹ್ಮಾಂಡ ಒಂದು ಹಳೇ ಕಾಲದ ಸಿನಿಮಾ ಫಿಲ್ಮ್ ರೀಲ್ ಇದ್ದ ಹಾಗೆ ಅಂದ್ಕೊಳ್ಳಿ. ಆ ರೀಲ್ ಮೇಲೆ ಎಲ್ಲವೂ ಈಗಾಗಲೇ ಪ್ರಿಂಟ್ ಆಗಿದೆ. ಡೈನೋಸಾರ್ಗಳ ಕಾಲ, ನಮ್ಮ ಇವತ್ತಿನ ದಿನ, ಅಷ್ಟೇ ಅಲ್ಲ, ಸಾವಿರಾರು ವರ್ಷಗಳ ಮುಂದಿನ ಭವಿಷ್ಯ ಕೂಡ ಎಲ್ಲವೂ ಆ ಫಿಲ್ಮ್ ರೀಲ್ನಲ್ಲಿ ಶಾಶ್ವತವಾಗಿ ಇದೆ. ಯಾವುದೂ ಬದಲಾಗಲ್ಲ, ಎಲ್ಲವೂ ಸ್ಥಿರ. ಹಾಗಾದ್ರೆ ನಮ್ಗೆ ಕಾಲ ಮುಂದೆ ಹೋಗ್ತಿದೆ ಅಂತ ಯಾಕೆ ಅನಿಸ್ತೆ? ಯಾಕಂದ್ರೆ ನಮ್ಮ ಪ್ರಜ್ಞೆ, ಅಂದ್ರೆ ನಮ್ಮ ಕಾನ್ಷಿಯಸ್ನೆಸ್, ಆ ಫಿಲ್ಮ್ ರೀಲ್ ಮೇಲೆ ಬೀಳೋ ಪ್ರೊಜೆಕ್ಟರ್ನ ಲೈಟ್ ಇದ್ದ ಹಾಗೆ. ಆ ಪ್ರೊಜೆಕ್ಟರ್ ಲೈಟ್ ಒಂದೇ ಸಾರಿಗೆ ಒಂದೇ ಒಂದು ಫ್ರೇಮನ್ನ, ಅಂದ್ರೆ ಈ ಕ್ಷಣವನ್ನ ಮಾತ್ರ ತೋರಿಸುತ್ತೆ. ಹೇಗೆ ಒಂದರ ಹಿಂದೆ ಒಂದು ಫ್ರೇಮ್ ಚಲಿಸಿದಾಗ ಕಾಲ ಹರಿತಿದೆ ಅನ್ನೋ ಒಂದು ಅದ್ಭುತವಾದ ಭ್ರಮೆ ಹುಟ್ಕೊಳ್ಳುತ್ತೆ. ಆದ್ರೆ ವಾಸ್ತವದಲ್ಲಿ ಎಲ್ಲವೂ ಮೊದಲೇ ಅಸ್ತಿತ್ವದಲ್ಲಿ ಇದೆ. ಸರಿ, ಫಿಸಿಕ್ಸ್ ಪ್ರಕಾರ ಕಾಲ ಅನ್ನೋದು ಒಂದು ಭ್ರಮೆ. ಆದ್ರೆ ನಮ್ಮ ಅನುಭವಕ್ಕೆ ಈಗ ಅನ್ನೋ ಕ್ಷಣ ಎಷ್ಟು ನಿಜ ಅಲ್ವಾ? ಹಾಗಾದ್ರೆ ಈ ಫೀಲಿಂಗ್ ಎಲ್ಲಿಂದ ಬರುತ್ತೆ? ನಮ್ಮ ಮನಸ್ಸು ಇದನ್ನ ಹೇಗೆ ಸೃಷ್ಟಿಸುತ್ತೆ? ಇದಕ್ಕೊಂದು ಸಿಂಪಲ್ ಉದಾಹರಣೆ ನಮ್ಮಲ್ಲೇ ಇದೆ ನೋಡಿ. ಒಂದು ಒಳ್ಳೆ ಮೂವಿ ನೋಡ್ತಾ ಕೂತಾಗ ಎರಡು ಗಂಟೆ ಹೋಗಿದ್ದೇ ಗೊತ್ತಾಗಲ್ಲ. ಅದೇ ಒಂದು ಬೋರಿಂಗ್ ಲೈನ್ನಲ್ಲಿ ಐದೇ ನಿಮಿಷ ನಿಂತ್ಕೊಂಡ್ರೆ ಅದು ಒಂದು ಗಂಟೆ ತರ ಅನ್ಸುತ್ತೆ ಅಲ್ವಾ? ಗಡಿಯಾರ ಒಂದೇ ರೀತಿ ಓಡ್ತಿದ್ರೂ ನಮ್ಮ ಅನುಭವ ಮಾತ್ರ ಬೇರೆ ಬೇರೆ ಆಗಿರುತ್ತೆ. ಇದರ ಅರ್ಥ ಏನ್ ಗೊತ್ತಾ? ಕಾಲದ ನಿಜವಾದ ವೇಗ ಇರೋದು ಗೋಡೆ ಮೇಲಿರೋ ಗಡಿಯಾರದಲ್ಲಲ್ಲ, ನಮ್ಮ ಮನಸ್ಸಿನೊಳಗೆ, ನಮ್ಮ ಪ್ರಜ್ಞೆಯಲ್ಲಿದೆ. ನಮ್ಮ ಮೆದುಳು ಒಂದು ಮಾಹಿತಿಯನ್ನ ಎಷ್ಟು ವೇಗವಾಗಿ ಅಥವಾ ನಿಧಾನವಾಗಿ ಪ್ರೊಸೆಸ್ ಮಾಡುತ್ತೆ ಅನ್ನೋದ್ರ ಮೇಲೆ ನಮ್ಮ ಸಮಯದ ಅನುಭವ ನಿಂತಿರುತ್ತೆ. ಹಾಗಾದ್ರೆ ಈ ಎಲ್ಲಾ ದೊಡ್ಡ ದೊಡ್ಡ ಸೈಂಟಿಫಿಕ್ ಐಡಿಯಾಗಳಿಂದ ನಮ್ಗೇನು ಉಪಯೋಗ? ನಮ್ಮ ಬದುಕಿಗೆ ಇದನ್ನ ಹೇಗೆ ಅಳವಡಿಸ್ಕೊಳ್ಳೋದು? ಇದು ನಿಜಕ್ಕೂ ನಮ್ಗೆ ಒಂದು ರೀತಿಯ ಮಾನಸಿಕ ಸ್ವಾತಂತ್ರ್ಯ ಕೊಡಬಲ್ಲದು.
ಈ Block Universe ಐಡಿಯಾ ನಮ್ಗೆ ಏನ್ ಹೇಳುತ್ತೆ ಅಂದ್ರೆ, ಭೂತಕಾಲದ ಬಗ್ಗೆ ಪಶ್ಚಾತ್ತಾಪ ಪಡೋದು ಅಂದ್ರೆ ಒಂದು ನೆನಪಿನಲ್ಲಿ ಸಿಕ್ಕಿಹಾಕೊಳ್ಳೋದು ಅಷ್ಟೇ. ಭವಿಷ್ಯದ ಬಗ್ಗೆ ಚಿಂತೆ ಮಾಡೋದು ಅಂದ್ರೆ ಇನ್ನೂ ಅಸ್ತಿತ್ವಕ್ಕೆ ಬರದ ಒಂದು ಕಲ್ಪನೆಯಲ್ಲಿ ಬದುಕೋದು. ನಿಜವಾದ ಜೀವನ ಇರೋದು ಈ ಕ್ಷಣದ ಅರಿವಿನಲ್ಲಿ ಮಾತ್ರ.
ಇದು ಕೇಳೋಕೆ ಎಷ್ಟು ಸಮಾಧಾನ ಅಲ್ವಾ? ಈ ಥಿಯರಿ ಪ್ರಕಾರ ನಾವು ಯಾವುದನ್ನೂ ನಿಜವಾಗಿಯೂ ಕಳೆದುಕೊಂಡಿಲ್ಲ. ನಮ್ಮ ಬಾಲ್ಯದ ಆಟಗಳು, ನಮ್ಮ ಪ್ರೀತಿ ಪಾತ್ರರ ಜೊತೆ ಕಳೆದ ಪ್ರತಿ ಕ್ಷಣ ಎಲ್ಲವೂ ಈ ಬ್ರಹ್ಮಾಂಡದ ನಕ್ಷೆಯಲ್ಲಿ ಶಾಶ್ವತವಾಗಿ ಜೀವಂತವಾಗಿದೆ.
ಹಾಗಾದ್ರೆ ಕೊನೆಗೊಂದು ಪ್ರಶ್ನೆ. ಈ ಕಾಲ ಅನ್ನೋ ದೊಡ್ಡ ನಾಟಕದಲ್ಲಿ ಎಲ್ಲವೂ ಮೊದಲೇ ಬರ್ದ ಹಾಗೆ ನಡೀತಿದ್ಯಾ? ನಾವು ಕೇವಲ ಸ್ಕ್ರಿಪ್ಟ್ ಓದೋ ನಟರಾ, ಅಥ್ವಾ ಈ ಸತ್ಯವನ್ನು ಅರಿತು ನಮ್ಮ ಕಥೆಯನ್ನ ನಾವೇ ಬರೆಯೋ ಶಕ್ತಿ ನಮಗಿದ್ಯಾ? ಯೋಚ್ನೆ ನೋಡಿ.